हमारा ये अलायंस सात राज्यों में एनडीए एनडीए के रूप में एनडीए को करीब करीब तीन दशक एनडीए ये सबसे सफल अलायंस है तीस साल से एनडीए अलायंस मजबूती के साथ आगे बढ़ा है इवर दे नरेंद्र मोदी ना को मोदी मंदिर मुस्लिम मंगल सूत्र मटन नुसुकोर इत्यादि अ ಲೋಕಸಭಾ ಚುನಾವಣಾ ಪ್ರಚಾರದುದ್ದಕ್ಕೂ ಕಂಡು ಬಂದಂತಹ ಮೋದಿಜಿಗೂ ನಿನ್ನೆ ಸಂಸತ್ತಿನಲ್ಲಿ ಕಂಡು ಬಂದಂತಹ ಮೋದಿಜಿಗೂ ಅದೆಷ್ಟು ದೊಡ್ಡ ವ್ಯತ್ಯಾಸ ಚುನಾವಣಾ ಪ್ರಚಾರದಲ್ಲಿ ಆ ಪ್ರಧಾನಿ ಮೋದಿ ಮಾಡ್ತಾ ಬಂದಿದ್ದಂತಹ ಭಾಷಣಗಳಿಗೂ ನಿನ್ನೆ ಸಂಸತ್ನಲ್ಲಿ ಮಾಡಿರುವಂತಹ ಭಾಷಣಕ್ಕೂ ಅದೆಷ್ಟೋ ಜಗಜಾಂತರ ಎಲ್ಲಿ ಮೋದಿ ಸರ್ಕಾರ ಮೋದಿ ಗ್ಯಾರಂಟಿ ಅಂತ ಬರೀ ಮೋದಿ ಮೋದಿ ಜಪ ಇದ್ದ ಭಾಷಣಗಳು ಎಲ್ಲಿ ಈಗಿನ ಎನ್ ಡಿ ಎ ಮೈತ್ರಿಕೂಟವನ್ನು ಅದರ ನಾಯಕರನ್ನ ಮೆರೆಸ್ತಾ ಇರುವಂಥ ಭಾಷಣ ಹೇಗಿತ್ತು ನಿನ್ನೆ ಮೋದಿಜಿಯವರ ಭಾಷಣ ಅದರಲ್ಲಿ ಢಾಳಾಗಿ ಎದ್ದು ಕಂಡಂಥ ಅವರ ಈ ಹೊತ್ತಿನ ಅನಿವಾರ್ಯತೆಗಳು ಏನೇನು ಮೋದಿ ಚುನಾವಣಾ ಭಾಷಣಗಳಂತೂ ಸ್ವತಃ ಮೈತ್ರಿಕೂಟದ ಭಾಗವಾಗಿಯೂ ಮೈತ್ರಿ ರಾಜಕಾರಣವನ್ನೇ ತಿರಸ್ಕರಿಸುವಂಥ ರೀತಿಯಲ್ಲಿದ್ದು ಚುನಾವಣೆ ಯುದ್ಧಕ್ಕೂ ಮೋದಿ ಹೇಳ್ತಾ ಬಂದಿದ್ದು ಮೋದಿ ಹಾಗೂ ಮೋದಿ ಸರ್ಕಾರ ಅಂತ ಮಾತ್ರ ಮೈತ್ರಿ ಪಕ್ಷಗಳ ಗರಜೆ ಇಲ್ಲದ ಸರ್ಕಾರ ತಮ್ಮದನ್ನುವಂಥ ಅಹಂಕಾರ ಆ ಮಾತುಗಳಲ್ಲಿದ್ದು ಆದರೆ ಈಗ ಬಿ ಜೆ ಪಿ ಇನ್ನೂರ ನಲವತ್ತಕ್ಕೆ ನಿಂತು ಬಿಟ್ಟಿರುವಾಗ ತಮ್ಮ ಮೈತ್ರಿಕೂಟದ ಪಾಲುದಾರರನ್ನು ಮತ್ತು ಮೈತ್ರಿಯ ಇತಿಹಾಸವನ್ನು ನೆನಪಿಸಿಕೊಳ್ಳೋದಿಕ್ಕೆ ಮೋದಿ ಶುರು ಮಾಡಿಬಿಟ್ಟಿದ್ದಾರೆ ಹೇಗಿರುತ್ತೆ ನೋಡಿ ಕಾಲದ ಏಟು ಈಗ ಮೋದಿ ಸರ್ಕಾರ ಇಲ್ಲ ಬಿ ಜೆ ಪಿ ಸರ್ಕಾರ ಇಲ್ಲ ಬದಲಿಗೆ ಮೈತ್ರಿ ಸರ್ಕಾರ ರಚನೆ ಆಗ್ತಾ ಇದೆ ಮೋದಿಗೂ ಕೂಡ ತಮ್ಮ ಜೊತೆಗೆ ಇದ್ದು ಇಲ್ಲದಂತಾಗಿದ್ದಂಥ ಮೈತ್ರಿಕೂಟದ ನೆನಪಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಬಿ ಜೆ ಪಿಯ ಪ್ರಚಾರದ ಹೋರ್ಡಿಂಗ್ಗಳನ್ನು ನೀವು ಗಮನಿಸಿರ್ತೀರಿ ಎಲ್ಲದರಲ್ಲಿ ಕಂಡಿದ್ದು ಮೋದಿ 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 ಮಾತ್ರ ಬಿಜೆಪಿಯ ಮತ್ತೊಬ್ಬ ನಾಯಕನಾಗ್ಲಿ ಮೈತ್ರಿಕೂಟದ ಯಾವುದೇ ನಾಯಕರಾಗ್ಲಿ ಇರಲಿಲ್ಲ ಕಡೆ ಪಕ್ಷ ಆಯಾ ಕ್ಷೇತ್ರದ ಅಭ್ಯರ್ಥಿಯ ಚಿತ್ರವನ್ನು ಕೂಡ ಕಾಣೋದು ಸಾಧ್ಯ ಇರಲಿಲ್ಲ ಪ್ರಣಾಳಿಕೆಯ ಬಿಡುಗಡೆ ಹೊತ್ತಿನಲ್ಲೂ ಕೂಡ ಮೈತ್ರಿಯ ನಾಯಕರು ಯಾರೂ ಇರಲಿಲ್ಲ ವೇದಿಕೆಯಲ್ಲಿ ಕಂಡಿದ್ದು ಕೇವಲ ಬಿಜೆಪಿ ನಾಯಕರು ಮೋದಿ ಶಾ ನಡ್ಡಾ ರಾಜನಾಥ್ ಸಿಂಗ್ ಮತ್ತು ನಿರ್ಮಲಾ ಸೀತಾರಾಮನ್ ಇದ್ರು ಎನ್ ಡಿ ಎ ಯಾರೊಬ್ಬರು ಕೂಡ ಅಲ್ಲಿರಲಿಲ್ಲ ವೇದಿಕೆಯಲ್ಲಿ ಹಿನ್ನೆಲೆಯಲ್ಲಿ ಇದ್ದುದು ಕೂಡ ಬಿಜೆಪಿ ಹೆಸರು ಮಾತ್ರ ಮತ್ತೆ ಅದಕ್ಕಿಂತ ದೊಡ್ಡದಾಗಿ ಮೋದಿ ಕಿ ಗ್ಯಾರಂಟಿ ಅನ್ನೋದನ್ನ ಬರೆಯಲಾಗಿತ್ತು ಆದರೆ ಎನ್ ಡಿ ಎ ಗ್ಯಾರಂಟಿ ಅಂತ ಇರಲಿಲ್ಲ ಬಾರ್ ಮೋದಿ ಸರ್ಕಾರ ಅಂತ ಬರೆಯಲಾಗಿತ್ತೆ ಹೊರತು ಎನ್ ಡಿ ಎ ಸರ್ಕಾರ ಅನ್ನೋದು ಎಲ್ಲೂ ಇರಲೇ ಇಲ್ಲ ಪ್ರಣಾಳಿಕೆಯ ಮುಖಪುಟದಲ್ಲೂ ಕೂಡ ಬಿ ಜೆ ಪಿ ಹೆಸರು ಸಣ್ಣದಾಗಿ ಹಾಕಿ ಮೋದಿಗೆ ಗ್ಯಾರಂಟಿ ಅಂತಲೇ ದೊಡ್ಡದಾಗಿ ಅಲ್ಲಿ ಬರೆಯಲಾಗಿತ್ತು ಕೆಳಗೆ ಮತ್ತೆ ಫಿರ್ ಏಕ್ಬಾರ್ ಮೋದಿ ಸರ್ಕಾರ ಅಂತ ಬರೆದಿತ್ತು ಎರಡು ಸಾವಿರದ ಹದಿನಾಲ್ಕರ ಪ್ರಣಾಳಿಕೆಯಲ್ಲಿ ಮೋದಿ ಹೆಸರು ಮೂರು ಬಾರಿ ಇದ್ದಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಣಾಳಿಕೆಯಲ್ಲಿ ಮೋದಿ ಹೆಸರು ಅರವತ್ನಾಲ್ಕು ಬಾರಿ ಎಷ್ಟು ಬಾರಿ ಅರವತ್ನಾಲ್ಕು ಬಾರಿ ಇತ್ತು ಅರವತ್ತೊಂಬತ್ತು ಪುಟಗಳ ಪ್ರಣಾಳಿಕೆಯಲ್ಲಿ ಕ್ಯಾಮರಾಜ್ ಇವೆ ಐವತ್ಮೂರು ಫೋಟೋಗಳಿವೆ ಅಂತ ಆಗಲೇ ಕಾಂಗ್ರೆಸ್ ಮುಖಂಡ ಜೈರಾಮ್ ರಮೇಶ್ ಕಾಲೆಳೆದಿದ್ರು ಅಂಥ ಮೋದಿಗೆ ಇವತ್ತು ಬಂದಿರುವಂಥ ಅವಸ್ಥೆ ಎಂಥದ್ದು ಗಮನಿಸಿ ಮೋದಿ ಮೋದಿ ಅಂತ ಹೇಳುವಲ್ಲೆಲ್ಲ ಎನ್ ಡಿ ಎ ಎನ್ ಡಿ ಎ ಅಂತ ಹೇಳಬೇಕಾಗಿದೆ ತಮ್ಮ ಭಾಷಣದಿಂದಲೇ ಸತ್ಯ ಬದಲಿಸಿ ಬಿಡಬಹುದು ಅನ್ನುವಂಥ ಮೋದಿ ಭ್ರಮೆ ಕಳಚಿ ಬಿದ್ದಿದೆ ಇಲ್ಲಿ ಗಮನಿಸಿ ಕಾಂಗ್ರೆಸ್ಗೆ ರಾಹುಲ್ ಗಾಂಧಿಯ ವಯಸ್ಸಿಗಿಂತ ಕಡಿಮೆ ಸೀಟುಗಳು ಬರ್ತವೆ ಅಂತ ಚುನಾವಣೆ ಉದ್ದಕ್ಕೂ ಮೋದಿ ಲೇವಡಿ ಮಾಡ್ತಾ ಬಂದರು ಆದರೆ ಕಾಂಗ್ರೆಸ್ಗೆ ತೊಂಬತ್ತೊಂಬತ್ತು ಸೀಟುಗಳು ಬಂದ್ರು ಕಳೆದ ಎರಡು ಚುನಾವಣೆಗಳಲ್ಲಿ ಆಗದ್ದು ಈ ಚುನಾವಣೆಯಲ್ಲಿ ಸಾಧ್ಯ ಆಯಿತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಯಿತು ಸಮಾರಂಭದಲ್ಲಿ ವೇದಿಕೆಯಲ್ಲಿ ಎನ್ ಡಿ ಎ ಯಾವ ನಾಯಕರಾದರೂ ಇದ್ರ ಕ್ಯಾಮ್ರಾದಲ್ಲಿ ಮಿಂಚಿದ್ದು ಮೋದಿ ಆದಿತ್ಯನಾಥ್ ಮತ್ತು ಮೋಹನ್ ಭಾಗವತ್ ಹೀಗಿರುವಾಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ಫಲಿತಾಂಶ ಮೋದಿಗೆ ತಾನು ಎನ್ ಡಿ ಎ ಭಾಗ ಅನ್ನೋದನ್ನು ನೆನಪಿಸ್ಕೊಟ್ಟಿದೆ ಇದು ಬರೀ ಎನ್ ಡಿ ಎ ಕಥೆ ಮಾತ್ರ ಅಲ್ಲ ಬಿ ಜೆ ಪಿಯ ದುರಾವಸ್ಥೆನೂ ಹೌದು ಬಿ ಜೆ ಪಿಯ ಯಾವ ನಾಯಕನೂ ಕೂಡ ಮೋದಿ ಜೊತೆ ಚಿತ್ರದಲ್ಲಿ ಕಾಣಿಸಿಯೇ ಇರಲಿಲ್ಲ ಡಬಲ್ ಎಂಜಿನ್ ಸರ್ಕಾರದಲ್ಲಿ ಇನ್ನೊಂದು ಎಂಜಿನ್ ಎಲ್ಲಿ ಅಂತ ಬಗ್ಗೆ ಅಖಿಲೇಶ್ ಯಾದವ್ ಲೇವಡಿ ಮಾಡಿದ್ರು ಪ್ರಚಾರ ಭಾಷಣಗಳಲ್ಲಿ ಅಖಿಲೇಶ್ ಹಾಗೆ ಹೇಳತೊಡಗಿದ ಬಳಿಕನೇ ಉತ್ತರ ಪ್ರದೇಶದ ಬಿಜೆಪಿ ಚುನಾವಣಾ ಪೋಸ್ಟರ್ಗಳಲ್ಲಿ ಮೋದಿ ಜೊತೆಗೆ ಆದಿತ್ಯನಾಥ್ ಚಿತ್ರ ಕಾಣಿಸ್ಕೊಳ್ಳೋಕೆ ಶುರುವಾಯಿತು ಆದರೆ ಈಗ ಮೋದಿ ವರಸೇನೆ ಬದಲಾಗಿದೆ ಹಿಂದೆಯೂ ಎನ್ ಡಿ ಇತ್ತು ಈಗಲೂ ಎನ್ ಡಿ ಎ ಇದೆ ನಾಳೆನೂ ಎನ್ ಡಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಮೋದಿ કે પે લોકસભા જો ચૂંટણી કે પેલા સરકાર કે ઇસ્કી થી તો કહેગા એનડીએ 24 કે નતિજો કે બાદ સરકાર કે ઇસ્કી બની એનડીએ ઓર હારે ક્યાં સે ભાઈ પહેલે ભી એનડીએ થી આજ ભી એનડીએ હે ઓર કલ ભી એનડીએ હે ઇવત ઈ રીતિ માત માતી કો એનડી એંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંં ನಿನ್ನೆಯ ಭಾಷಣ ಪೂರ್ತಿಯಾಗಿ ಮೈತ್ರಿಗೆ ಸಮರ್ಪಣೆಯಾದಂಥ ರೀತಿಯಲ್ಲಿ ಇರೋದಿಕ್ಕು ಎನ್ ಡಿ ಎ ಹೆಸರನ್ನೇ ಎತ್ತಿರದಂಥ ಅವರ ಈ ಹಿಂದಿನ ಭಾಷಣಗಳಿಗೂ ಅದೆಷ್ಟು ವ್ಯತ್ಯಾಸ ನೋಡಿ ಕಳೆದ ಹತ್ತು ವರ್ಷಗಳಲ್ಲಿ ಬಿ ಜೆ ಪಿ ಜೊತೆಗಿನ ಪಾಲುದಾರ ಪಕ್ಷಗಳ ಜೊತೆಗೆ ಏನೇನಾಯಿತು ಯಾಕೆ ಜೊತೆಗಿದ್ದಂಥ ಪಕ್ಷಗಳು ಮೈತ್ರಿಯನ್ನು ಮುರಿದುಕೊಂಡು ಹೋಗ್ತಾ ಇದುವ ಶಿವಸೇನೆಯ ಜೊತೆಯಾಗಿಯೇ ಚುನಾವಣೆ ಎದುರಿಸ್ತಾ ಇದ್ದವರು ಅದನ್ನು ಬಿಟ್ಟು ಬಿಟ್ಟಿದ್ರು ಲೋಕ ಜನಶಕ್ತಿ ಪಕ್ಷ ಹೊರಹೋಯಿತು ನಿತೀಶ್ ಕುಮಾರ್ ಅವರಿಗೂ ಕೂಡ ಕೆಟ್ಟ ಅನುಭವ ಆಗಿತ್ತು ಸುದೀರ್ಘ ಕಾಲ ಜೊತೆಗಿದ್ದಂಥ ದಳ ಹೊರಗೋಯಿತು ಇವತ್ತು ಎನ್ ಡಿ ಎಗೆ ಮರಳಿರುವಂಥ ಚಂದ್ರಬಾಬು ನಾಯ್ಡು ಹಿಂದಿನ ಎರಡು ಚುನಾವಣೆಗಳಲ್ಲೂ ಕೂಡ ಅವ್ರ ಜೊತೆಗಿರಲಿಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ನಾಯ್ಡು ಎನ್ ಡಿ ಎಂದ ಹೊರಹೋದ ಬಳಿಕ ಮೋದಿ ಯಾವ ಮೈತ್ರಿ ಧರ್ಮವನ್ನು ಪಾಲಿಸದು ಬಿ ಜೆ ಪಿಗೆ ಬಹುಮತ ಇದ್ದಾಗ ಯಾವ ಪಾಲುದಾರ ಪಕ್ಷ ಹೊರಟು ಹೋದ್ರೂ ಕೂಡ ನಡೀತಾ ಇತ್ತು ಅವನ್ನು ಗೌರವದಿಂದ ಉಳಿಸ್ಕೊಳ್ಳುವಂಥ ಯಾವ ಪ್ರಯತ್ನವನ್ನು ಮೋದಿ ಮಾಡಿದ್ದೇ ಇಲ್ಲ ಆದರೆ ಈಗ ಪಕ್ಷಕ್ಕೆ ಬಹುಮತವೇ ಇಲ್ಲದಿರುವಾಗ ಎನ್ ಡಿ ಎ ಗುಣಗಾನ ಮತ್ತು ಎನ್ ಡಿ ಎ ತಮ್ಮೊಂದಿಗೆ ಯಾವಾಗಲೂ ಇತ್ತು ಅನ್ನುವಂಥ ಮತ್ತೊಂದು ಹಸಿ ಸುಳ್ಳು ಕಳೆದ ಹತ್ತು ವರ್ಷಗಳಲ್ಲಿ ಎನ್ ಡಿ ಎ ಸ್ಥಿತಿ ಉತ್ತಮವಾಗಿರೋದಕ್ಕೆ ಮೋದಿ ಏನು ಮಾಡಿದ್ದಾರೆ ಎನ್ ಡಿ ಎ ಸಭೆಯಲ್ಲಿ ಮೋದಿ ಕಾಲಿಗೆ ಬೀಳುವ ರೀತಿಯಲ್ಲಿ ನಿತೀಶ್ ಮಾಡಿದ್ದು ಅದನ್ನ ಮೋದಿ ತಡೆದಿದ್ದು ಈ ರೀತಿ ಕೃತಕವಾಗಿ ಕಾಣಿಸ್ತಾ ಇದ್ದಂಥ ನಾಟಕನೇ ನಡೆಯಿತು ಹಿಂದೆಂದು ಈ ರೀತಿ ಯಾರ್ ಕಾಲಿಗೂ ಬೀಳದ ನಾಯಕ ನಿತೀಶ್ ಕುಮಾರ್ ಹಾಗ್ಯಾಕೆ ವರ್ತಿಸಿದ್ರು ಈಗ ನಿಜವಾದ ಮೈತ್ರಿ ಸರ್ಕಾರ ರಚನೆ ಆದ ಬಳಿಕ ಮೈತ್ರಿಕೂಟದ ಧ್ವನಿಯೂ ಕೇಳಿಬರಲಿದೆ ಮುಸಲ್ಮಾನರ ಮೀಸಲಾತಿ ಉಳಿಸುವಂತಹ ವಾಗ್ದಾನವನ್ನ ಟಿ ಡಿ ಆಂಧ್ರ ಪ್ರದೇಶದಲ್ಲಿ ಈಗಾಗಲೇ ಕೊಟ್ಟಿದೆ ಚುನಾವಣಾ ಪ್ರಚಾರದಲ್ಲಿ ಮೋದಿ ಮುಸ್ಲಿಂ ಮೀಸಲಾತಿ ವಿರುದ್ಧನೇ ಮಾತಾಡಿದರು ಅದು ಕೂಡ ಬಿ ಜೆ ಪಿಗಾಗ್ಲಿ ಮೋದಿಗಾಗಲಿ ಎನ್ ಡಿ ಎ ಬಗ್ಗೆ ಯಾವ ಪರಿವೆಯೂ ಇರಲಿಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು ಒಂದು ವೇಳೆ ಇದ್ದಿದ್ರೆ ಮೈತ್ರಿ ಪಕ್ಷದ ನಿಲುವಿಗೆ ವಿರುದ್ಧವಾಗಿ ಪ್ರಚಾರ ಮಾಡಬಾರ್ದಾಗಿತ್ತು ಕರ್ನಾಟಕದಲ್ಲಿ ಜೆ ಡಿ ಎಸ್ ಆಂಧ್ರದಲ್ಲಿ ಟಿ ಡಿ ಪಿ ಮತ್ತು ಬಿಹಾರದಲ್ಲಿ ಜೆ ಡಿ ಯು ಮುಸ್ಲಿಂ ಮೀಸಲಾತಿಯ ಪರವಾಗಿದ್ವು ಆದರೆ ಅವುಗಳ ಜೊತೆಗೆ ಮೈತ್ರಿ ಇರುವಂಥ ಬಿ ಜೆ ಪಿ ಮಾತ್ರ ಅದ್ರ ವಿರುದ್ಧ ಇತ್ತು ಈಗ ಆ ವಿಚಾರವಾಗಿ ಒಕ್ಕೂಟದ ನಿಲುವು ಏನು ಅನ್ನೋದನ್ನು ಈವರೆಗೂ ದೇಶದೆರು ಸ್ಪಷ್ಟಪಡಿಸಿಲ್ಲ ಈ ಹಿಂದೆ ಮೋದಿ ಬಂಗಾಳದೊಂದಿಗಿನ ತಮ್ಮ ಸಂಬಂಧ ಪಂಜಾಬ್ ಜೊತೆಗಿನ ಸಂಬಂಧದ ಪುರಾತನ ಅಂತೆಲ್ಲ ಹೇಳಿದ್ದನ್ನು ನಾವು ಕೇಳಿದ್ದೀವಿ ಈಗ ಮೈತ್ರಿಕೂಟದ ಜೊತೆಗಿನ ಸಂಬಂಧವನ್ನು ಕೂಡ ಅವರೇ ಬಿಂಬಿಸ್ಕೊಳ್ತಾ ಇದ್ದಾರೆ ಅಧಿಕಾರ ಬೇಕು ಅಂತ ಅಂದರೆ ಹೇಗೂ ಸಂಬಂಧವನ್ನು ಜೋಡಿಸ್ಕೊಳ್ಳೋದ್ರಲ್ಲಿ ಪಳಗದವರು ಇನ್ನೇನು ಮಾಡ್ತಾರೆ ಈ ಹತ್ತು ವರ್ಷಗಳಲ್ಲಿ ಇವ್ರದೇ ರಾಜ್ಯಪಾಲರುಗಳು ವಿಪಕ್ಷಗಳ ಸರ್ಕಾರಗಳಲ್ಲಿ ಮೂಗು ತೂರಿಸುತ್ತಲೇ ಬಂದರು ಸುಪ್ರೀಂ ಕೋರ್ಟ್ ಹಲವು ಬಾರಿ ಅದರ ಬಗ್ಗೆ ಎಚ್ಚರಿಸಬೇಕಾಯಿತು ಹೀಗೆ ಒಕ್ಕೂಟ ವ್ಯವಸ್ಥೆಗೆ ಬಾಧಕವಾಗುವ ರೀತಿಯಲ್ಲಿಯೇ ನಡೆದುಕೊಂಡಿತ್ತು ಮೋದಿ ಸರ್ಕಾರ ಆದರೆ ಈಗ ಅದೇ ಮೋದಿ ಪ್ರಾದೇಶಿಕ ಹೆಚ್ಚುಗಾರಿಕೆ ವಿಚಾರವಾಗಿ ಮಾತಾಡ್ತಾರೆ ಸದನದಲ್ಲಿದ್ರು ನನಗೆಲ್ಲರೂ ಒಂದೇ ಪ್ರಾದೇಶಿಕ ಆಕಾಂಕ್ಷೆ ಮತ್ತು ರಾಷ್ಟ್ರೀಯ ಆಕಾಂಕ್ಷೆ ಎರಡೂ ಜೊತೆಯಾಗಬೇಕು ಅಂತ ಈ ಭಾಷಣದಲ್ಲಿ ಮೋದಿ ಹೇಳಿದ್ದು ಆಯಿತು ಈ ಭಾಷಣ ಬಿಜೆಪಿ ನಾನ್ನೂರು ಸೀಟ್ಗಳನ್ನ ಗೆದ್ದಿದೆ ಅನ್ನುವಂಥ ರೀತಿಯಲ್ಲಿ ಸಿದ್ಧಪಡಿಸಲಾದಂಥ ಭಾಷಣ ಆಗಿತ್ತು सदन में किसी भी दल का कोई भी जनप्रतिनिधि होगा मेरे लिए सब बराबर है जब मैं सबका प्रयास की बात करता हूं तो मैं सदन में भी चाहे वो लोकसभा हो या राज्यसभा हो हमारे लिए ವಿಪಕ್ಷ ಒಕ್ಕೂಟದ ಎದುರಿನ ತಮ್ಮ ದೊಡ್ಡ ಸೋಲನ್ನು ಬಹು ಬಹುದೊಡ್ಡ ನಾಟಕ ಕೂಡ ಅಲ್ಲಿತ್ತು ಆದರೆ ಚುನಾವಣೆ ಹೊತ್ತಿನಲ್ಲಿ ಮೋದಿ ಸರ್ಕಾರ ಏನೇನು ಮಾಡ್ತು ಅನ್ನೋದು ಜನರಿಗೆ ಗೊತ್ತಿದೆ ವಿಪಕ್ಷಗಳನ್ನ ನಿರಂತರವಾಗಿ ಜರೆಯಲಾಯಿತು ವಿಪಕ್ಷ ನಾಯಕರನ್ನ ಜೈಲಿನಲ್ಲಿ ಇಡಲಾಯಿತು ಅವುಗಳ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಿ ಅವುಗಳ ಬಳಿ ಹಣವೇ ಇರದಂತೆ ಮಾಡಲಾಯಿತು ಖಾಲಿ ಕೈಯಲ್ಲಿಯೇ ಚುನಾವಣೆ ಎದುರಿಸಬೇಕಾದಂಥ ಸಂಕಷ್ಟದಲ್ಲಿಯೂ ವಿಪಕ್ಷಗಳು ನಡೆಸಿದಂಥ ಹೋರಾಟ ಮತ್ತು ಕಂಡಂಥ ಗೆಲುವು ಅಸಾಮಾನ್ಯವಾದದ್ದು ಇಂಥ ತೀರಾ ಪ್ರತಿಕೂಲ ಸ್ಥಿತಿಯಲ್ಲಿಯೇ ವಿಪಕ್ಷ ಒಕ್ಕೂಟ ಇಂಥದ್ದೊಂದು ಗೆಲುವನ್ನು ದಾಖಲಿಸಿದೆ ನಿಜವಾಗಿಯೂ ಈ ಚುನಾವಣೆಯಲ್ಲಿ ಚುನಾವಣಾ ಆಯೋಗ ಹೇಳಿದ ಹಾಗೆ ಈ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇದ್ದಿದ್ದೇ ಆಗಿದ್ರೆ ವಿಪಕ್ಷಗಳ ಸಾಧನೆ ಹೇಗಿರ್ತಿತ್ತು ಇಂಡಿಯಾ ಒಕ್ಕೂಟ ಅನ್ನೋದನ್ನು ಈಗಲೂ ಇಂಡಿ ಒಕ್ಕೂಟ ಅಂತ ಮೋದಿ ಹೇಳ್ತಾ ಇರೋದಂತೂ ವಿಚಿತ್ರವಾಗಿದೆ ಅವರ ಅಸಹನೆ ಅಸಹಿಷ್ಣುತೆ ನಿಂದನೆಯ ಮನಸ್ಥಿತಿ ಎಲ್ಲವೂ ಕೂಡ ಅಲ್ಲಿ ಕಾಣಿಸ್ತಾ ಇದೆ ಈ ಭಾಷಣ ಕೇಳಿಸಿಕೊಂಡ ಬಳಿಕ ಗೊತ್ತಾಗೋದೇನಂದ್ರೆ ಏನೂ ಬದಲಾಗಿಲ್ಲ ಅನ್ನೋದು ಸಾಫ್ ಸಾಧ್ಯ ಅಂದಾಜೇಜ ಗತಿ ಗರ್ತ ಜಾನೆ ವಾಲೆ ಮೊರೆ ಹೋಗೋದನ್ನ ಚುನಾವಣೆಗೆ ಹೋಗೋದನ್ನ ಷಡ್ಯಂತ್ರ ಅಂತ ಮೋದಿ ಹೇಳ್ತಾರೆ ಆದ್ರೆ ಅದು ವಿಚಿತ್ರ ಅಂತ ಅನಿಸುತ್ತೆ ಸಂವಿಧಾನವನ್ನ ಪ್ರಜಾಸತ್ಯ ತತ್ವವನ್ನ ಯಾವತ್ತಿಗೂ ಕೂಡ ಗೌರವಿಸಿ ಗೊತ್ತಿರದಂತಹ ಮೋದಿ ಈ ಭಾಷಣದಲ್ಲಿ ತಮ್ಮ ಮೈತ್ರಿಕೂಟದ ಗುಣಗಾನ ಮಾಡಿದ್ರು ಆದರೆ ವಿಪಕ್ಷಗಳ ಮೈತ್ರಿಕೂಟದ ಬಗ್ಗೆ ದ್ವೇಷವನ್ನೇ ಮುಂದುವರೆಸಿದರು ಇದು ಹೀಗೆ ಎಲ್ಲಿವರೆಗೆ ಮುಂದುವರಿಬಹುದು ಇದೆ ಈ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ ವಾರ್ತಾ ಭಾರತಿ ನೀವಿನ ವಾರ್ತಾ ಭಾರತಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕೋನ ಪ್ರೆಸ್ ಮಾಡಿ